ಅಮ್ಮ ದುರ್ಗಾ ಪರಮೇಶ್ವರಿ, ಸ್ವಾಮಿ ವೆಂಕಟರಮಣ, ಇನಿ ನಮ್ಮ ದೀಪಾವಳಿ ಪರ್ಬ ಗೊತ್ತುಂಡತ? ಜಯಬಂಡ ಇನಿ ಎನ್ನ ರಮಣಿ ಸಾಮಾನ್ದ ಚೀಟಿ ಕೊಡ್ತಾಳು. ಅವು ವಂದೇ ಭಾರತ್ ಎಕ್ಸ್ಪ್ರೆಸ್ ಲೆಕ್ಕ ಉದ್ದೊದ್ದ ಉಂಡು. ನೆತ್ತ ಒಟ್ಟುಗು ಎನ್ನ ಮಗೆ ಸುಬ್ರಾಯಗ್ ಪಟಾಕಿಲ ಬುಡುಗೇರು. ಅವು ಎಂಚಿನ ಪಟಾಕಿ ಮಿತ್ತು ಪುಡಪುಣಗೇರು, ಎಂಚಿನ ಶಾರ್ಟ್ ಶಾರ್ಟ್ ಬಂಡೆ. ಅವು ಎಂಚಿನ ಎಂಕ್ಲ ಗೊತ್ತಿದ್ದಿ. ನನ್ನ ಅಂಗಡಿ ಪೋತು ಕೇನೋಡತೆ. ಆಂಡ ಈತ ಸಾಮಾನು ಗೆತಂಡ ದುಡ್ಡು ಬೋಡತ್ತೆ ಅನ್ನಡ. ಈ ಪೈಸೆಗೆ ಎಂಕಿನಿ ಗಿರಾಕಿಲು ಬರೋಡೆ. ಏನು ದೇವಡ ಎಂಚಿನ ಕೇಂಡ ಮಂಡ ಇನ್ನೇಂಜಿ ಸುಮಾರು ಎಡ್ಡೆಡ್ಡೆ ಕಸ್ಟಮರ್ ಬರ್ತದೆ. ಎಂಕೊಂಚೂರು ದುಡ್ಡು ಆಪಿ ಲೆಕ್ಕ ಸುಂದ ಭಾರಿ ಎಡ್ಡೆತ್ತು. ದೇವರೇ, ಒಂಜಿ ರಿಕ್ವೆಸ್ಟ್ ಅವ. ಇತ್ತೆ ಎನ್ನ ಕಿಸೆಟ್ 1,500 ರೂಪಾಯಿ ಮಾತ್ರ ಉಂಡು. ಇಂಕ ದೇವರನಕ್ಕಳೆ ಇನ್ನೇನು ಚೂರು ಎನ್ನ ಕೋರಿಕೆಗೆ ಮನ್ನಿಸಾತ್ ಎಂಕ್ ಸುಮಾರು ಕಸ್ಟಮರ್ ಬರ್ಪಿ ಲೆಕ್ಕ ಸೂಡವ. ಸ್ವಾಮಿ ದೇವರೇ, ಹಿಂದೆ ಅಡ್ಡ ಬುಳ್ಬೆ. ನಮಸ್ಕಾರ.
ಅಶೋಕಣ್ಣ, ನಮಸ್ಕಾರ.
ನಮಸ್ಕಾರ ಸ್ವಾಮಿ. ಜಾದ ಹೊಡಿತೀನಿ ಅನ್ನತ್ತ.
ಅಶೋಕ ಅಶೋಕಣ್ಣ, ಇನಿ ದೀಪಾವಳಿ ಆತ. ಈ ಡ್ರೆಸ್ಗಳಿಗೆ ಪೂರ ಅರ್ಜೆಂಟ್ ಆತ ಇಸ್ತ್ರಿ ಆವಡಿತ್ತು. ಇನಿ ಬಯ್ಯ ಇಲ್ಲಾಡು ದೀಪಾವಳಿದ ಪ್ರೋಗ್ರಾಮ್ ಉಂಡು. ಪರ್ಬಾತ ಮಾಂತೆಲ್ಲ ಶೋಕ ಆವಡು. ಐಕ್ ಈ ಡ್ರೆಸ್ಗಳಿಗೆ ಏತು ಬೇಗ ಆತು ಇಸ್ತ್ರಿ ಪಾಡ್ದುಕೊಳ್ಳೆ, ಎಂಗ್ಲಿಗೆ ಬೇಗ ಬೋಡು.
ಸುಲೆ ಅರವಿಂದಣ್ಣ, ಇಂಚ ಪಂಡೆ ಬಂಡದ ಬೇಜಾರ ಮಾಪದ್ಯಾವೆ.
ಜಾಯೇ.
ಜಾದ ಬಂಡ ಇನಿ ಸುಮಾರು ಜನತ್ತ ಅಂಗಿನ ಇಸ್ತ್ರಿ ಮಾಂಪೆರ ಕೊಳ್ತೇರು ಮೂಡು. ಬಣ್ಣ ಮಾತೆರೆಗ್ಲ ದೀಪಾವಳಿ ಪರ್ಬಾತ ಆಯ್ತಾರ ಚೂರು ಬಿಸಿ ಉಂಟು.
ಅಂದು.
ಇಂಕ್ಲೇನ ಕೆಲಸ ಮಾಂಪೆರ ಚೂರು ಕಷ್ಟ. ಪಂಡಿ ಟೈಮ್ ಕೊಳ್ಪಲೆಕ್ಕ ಏನತ್ತ ಮೇನ್ ಟೈಮ್ ಮಾಂಪೆರ ಅಪ್ಪನಿದ್ಯ ಗೊತ್ತಿದ್ದಿ. ಆಂಡ್ರ ಟ್ರೈ ಮಾಂಪೆ ಅವ ಇಂಚ ಗೊತ್ತು ಬಿಡ್ಲೆ ಸುಖ.
ಅಂಚ ಬಂಡ ಎಂಚ ಅಣ್ಣ, ಏನು ಏಪಲ ಇಂಚ ರಿಕ್ವೆಸ್ಟ್ ಅಂತ ಉಂಡ. ಇನಿ ಮಾತ್ರ ಎಂಕ್ ಅರ್ಜೆಂಟ್ ಇತ್ನಾಯ್ತಾರ ಒಂಚೂರು ಪಣ್ಕೊಂಡದೇನೆ ಅವಳ ಇನಿ ಪರ್ಬಾತ್ನಾಯ್ತಾರ ಎಂಗ್ಲೆ ಡ್ರೆಸ್ ಬೋಡೇ ಬೋಡತ. ಅಂಚಾದ ಒಂಚೂರು ಅಡ್ಜಸ್ಟ್ ಅಂತಂದು ಬೇಗ ಅಂತುಕೊಳ್ಳಪ್ಪ. ಬೋಡ ಅಣ್ಣ, ಒಂಚೂರು ಪೇಮೆಂಟ್ ಎಕ್ಸ್ಟ್ರಾ ಗೆತೊಲ್ಲೆ.
ಇಂಕ್ಲು ಈತ್ ಪನ್ಪರ ಪಂಡ ಏನು ಚೂರು ಟ್ರೈ ಮಾಂಪೆ ಸುಖ ಅವೇ. ಒಂಜಿ 350 ರೂಪಾಯಿ ಒಂಚೂರು ಜಾಸ್ತಿ ಕೊಡೋಡವು. ಆತ ಮಿನಿ ಕೊಂಡ ಒಂಚೂರು ಎಂಕ್ಲೆ ಹೆಲ್ಪ್ ಆಪುನು ಸುಖ ಏನು ಮಾಂಪೆ ಜಾತ ಅಲ್ಲ.
ಅಶೋಕಣ್ಣ, 350 ರೂಪಾಯಿ ಸರಿ, ಚೂರು ಬೇಗ ಬೇಗ ಇಷ್ಟ ಅಂದುಕೊಳ್ಳಿ. ಏನಿತ್ತೆ ಒಂಚೂರು ಪಟಾಕಿ ಅಂಗಡಿಗೆ ಬೇತೆ ಸಾಮಾನು ಮಂದ ಗೆತ್ತೊಂದು ಬರ ಕೂತ್ ಬರ್ಪೆ ಆವಾ.
ಒಂದು ಅಪ್ಪ ಕಸ್ಟಮರ್ ಪಂಡ ಇಂಚಿನ ಒಂಜಿ 10 ಕಸ್ಟಮರ್ ಬತ್ತಂಡ ಎನ್ನ ದೀಪಾವಳಿದ ಸಾಮಾನ್ಯ ಚೀಟಿಗೆ ದುಡ್ಡು ಆರಾಮಡೆ ಮಾಪೆರ ಓಲ್ಲ ಟೆನ್ಷನ್ ಇದ್ದಿ.
Hello
hello hello hello, ಕೇಳೋದುಂಟು ಕೇಳೋದುಂಟು.
hello ಶೀತ ಆತನಾ?
ಅಂದೆ ಅಂದ ಚೂರು ಶೀತ ಆತನ ಚೂರು.
ವಾಯ್ಸ್ ಚೇಂಜ್ ಕೇಳ.
ಈ ಇನ್ನೆಲ್ಲ ಶೀತ ಲೆಕ್ಕ ಉಂಡು, ವಾಯ್ಸ್ ಒಂಚೂರು ಬೇತನೆ ಕೇಳೋದುಂಡು.
They ಇನಿ ದೀಪಾವಳಿ ಆತ, ಬೇಗ ಬರ್ಪಾರತ ಇಲ್ಲಾಗ? ಬೆತ್ತವು ಸಾಮಾನ್ತ ಚೀಟಿ ಪಾಡ್ತದ ಸುತಾರತ ವಾಟ್ಸಪ್ ಅಂತತೆ.
ಅವೇನಾ ಆ ವಂದೇ ಭಾರತ್ ಎಕ್ಸ್ಪ್ರೆಸ್ ಇತ್ಲೆಕ್ಕ ಸುಮಾರು ಉದ್ದ.
ಅವು ಆಪುಣಿಯೇ ಬೆತ್ತ ಬಂದಾಗ ಒಂಚೂರು ಹಣತೆ ಬತ್ತಿ ಬೆತ್ತ ಎಳ್ಳೆಣ್ಣೆ ಪ್ಯಾಕೆಟ್ ಪೂರ ಪತೊಂಬಲ್ಲೆ.
ಸರಿ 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 ಸೂಪರ್.
ಆತ್ ನಾನೊಂಜಿ ವಿಷಯ ಎಂಚಿನ ಗೊತ್ತುಂಡಾ, ಇನಿ ಊರುತ್ ಅಪ್ಪಲ ಅಮ್ಮಲ ಬರ್ಪೇರು. ಅಮ್ಮಗೊಂಜಿ ಜಯಲಕ್ಷ್ಮಿತ ಸೀರೆಲ ಅಪ್ಪಗ ರಾಮರಾಜದ ವೇಷ್ಟಿ ವೇಷ್ಟಿ ಸೆಟ್ ಪತೊಂಬಲ್ಲೆ ಅವೇ. ಅಕ್ಲೆಗ್ ಒಂಜಿ ದೀಪಾವಳಿತ ಸರ್ಪ್ರೈಸ್ ಕೊಳ್ಕ.
ಒಂಜಿ ಕಡಿಮೆ ಇತ್ತಲ್ಲ. ಹಾವು ಕಣಪ್ಪೆ.
ಓಕೆ ಓಕೆ, ಬೇಗ ಬಲ್ಲೆ.
ಆವ್ ಆವ್ ಟ್ರೈ ಮಾಂಪೆ, ಚೂರು ಬಿಸಿ ಉಂಡು, ಸೂಪೇನ್ ಟ್ರೈ ಮಾಂಪೆ ಅವ.
ಆವ ಇಜಿಪೆ.
ಆವ್ ಆವ್ ಹೊರ ಇಜಿಲ್ಲ ಮಾರಾಯ್ತಿ. ಅಯ್ಯೋ ದೇವರೇ, ಛ, ಈ ಅಂಗಿ ಪೊತ್ತುದು ಪೋಲತ. ಆ ಜನಕ್ಕೆ ಅರವಿಂದಣ್ಣಗ ಅರ್ಜೆಂಟ್ ಬೋರ್ಡ್ ಪಂತೇರು ಗ್ರಾಚಾರ ಅಂಗಿ ಪೊತ್ತುದೇ ಪೋಲತ. ಅನ್ನ ಎಂಚಿನ ಮಾಪುಣ. ಛ, ಓ ದೇವರೇ, ಈ ಒಟ್ಟೆಡು ದೇರೆ ಬೈದ ಪೂರ ಶಿವಳ್ಳಿ ಬ್ರಾಹ್ಮಣರು ಸೋಜುವಿರತ್ತ ಆತು ಮಲ್ಲ ಹೊಟ್ಟೆ ಆತನ ಎಂಚಿನ ಮಾಂಪುಣಂತೆ. ಬಳ್ಳೆನಂಜಿ ಫೋನ್ ತಾವರ ಇಡೀ ಅಚಾತುರ್ಯನೇ ಆತು. ಜಾಯ ಫೋನ್ ಮಾತಾಡ ಅವಲ ಇನಿ ಈತ ಬ್ಯುಸಿ ಟೈಮ್ ಎನ್ನ ಗ್ರಾಚಾರ ಓಡೆ ಮುಟ್ಟ. ಶ ಎಂಚಿನ ಮಾಂಪುಣಂತೆ.
ಓ ಅಶೋಕಣ್ಣ, ಓ ಅಶೋಕಣ್ಣ, ಜಾನೆ ಅಡಂಗೊಂದುಳ್ಳರು ಮಿತ್ತು ಬಲೆ ಮಿತ್ತು ಬಲೆ. ಆನಾ ಎನ್ನ ಡ್ರೆಸ್ ಕೊಳ್ಪಾರ ಇಸ್ತ್ರಿ ಮಾಂತದ ಆನಾ, ಬೇಗ ಬೇಗ ಕೊಳ್ಳೆ ಪರ್ಬತ ಇಲ್ಲ ಬೇಗ ಬೇಗ ಪೋಡು, ಬೇಗ ಪೋಡತ ಎಂಕ್ಲಿಗಿತ್ತೆ.
ಅಣ್ಣ ಅಣ್ಣ ಅಂಚತ್ತಣ್ಣ ಅಣ್ಣ, ಅವು ಎಂಚಿನ ಬಂಡ ಅವು
ಅವು ಎಂಚಿನೋಣ.
ಅಂಚತ್ ಅಂಚತ್ ಚೂರು ಸಮಾಧಾನ ಅವು
ಸಮಾಧಾನ ಅವು ಜಾನೆ.
ಎಂಚಿನ ಪಂಡ ಪಂಟ ಪಂಟ ಚೂರು ಕುಳ್ಳೊಳ್ಳೆ ಮುಳ್ಳು ಇಂತ ಪಂಟ ಪಂಟೆ ಜಾದ ಬಂಡ ಅವು
ಜಾದಾನಿಯೇ ಏನು ಅಂಗಿ ಕೊಳ್ಳೆ ಮಾರಾಯರೆ ಇಸ್ತ್ರಿ ಬಾರ್ದು.
ಅವು ಎಂಕ್ ರಮಣ್ಣ ಫೋನ್ ಬರ್ತನ.
ಇನ್ಕುಲು ರಾಮಣಿ ಫೋನ್ ಬರ್ತನ ಎನ್ನು ಇಸ್ತ್ರಿ ಪಾಡ್ದು ಕೊಡ್ಪುನ ಎಂಚಿನ ಸಂಬಂಧ?
ಅಣ್ಣ, ಅಂಚಾತ ಅಂಚಾತ ಅಂಚ ಬೇಜಾರ ಪಡೆ ಬೇಜಾರ.
ಬೇಜಾರ?
ಅಂಚಾತ ಏನ್ ಪಣ್ಪುಣಕ್ಕೆ ಏನ್ಲೆ. ಅವು ಫೋನ್ ಬರ್ತನಪ್ಪ. ಫೋನ್ ಬರ್ತದ. ಪಾತಿರುಂಟು. ಅಂಡ ಪಾತಿರ ಒಂದು ಬಾಕಿ ಆಯ್ತು.
ಬಾಕಿ ಅಂಡ?
ಶರ್ಟ್.
ಇಸ್ತ್ರಿ ಪಾಡ್ದನ ಇದೆಯಲ್ಲ?
ಪಾಡ್ತೇನೆ, ಚೂರು ಜಾಸ್ತಿ ಅನ್ನ ಪಾಡ್ನ.
ಜಾಸ್ತಿ ಅನ್ನ ಜಾಗ?
ಒಂಚೂರು ಕಪ್ಪು ಕರೀತಿದ್ದು.
ಎಂಚಿನ ಎಲ್ಲ ಶರ್ಟ್ ಕಪ್ಪು ಕರಿಂಚಿನ? ಓ ದೇವರೇ!
ಒಂಚೂರು ಕ್ಷಮೆ ಮಾಡ್ಲೆ ಅಣ್ಣ, ಜಾಲ ಎಲ್ಲ ತಪ್ಪಾನು.
ಕ್ಷಮೆನಾ? ಎನ್ನ ದೀಪಾವಳಿ ಇದ್ದಲ್ಲ ಕಾಣ್ತದ ಮಾರಾಯ. ಇಂದಾ, ಈ ಶರ್ಟದ ಮಹತ್ವ ಇಂಕ ಗೊತ್ತುಂಡ? ಈ ಶರ್ಟ್ ಗೂಗಲ್ ಸರ್ಚ್ ಅಂತ ಸೂಲ 3000 ರೂಪಾಯಿ ಉಂಡು ಗೊತ್ತುಂಡ ಐಕ್? ಬೆಟ್ಟು ಅವನು ಏನು ಪಾಡೊಂದಿತ್ತೆ ಸುಮಾರು ಫಂಕ್ಷನ್ ಅಂತ ಪೋತೆ, ಐತ ವ್ಯಾಲ್ಯೂ ಜಾಸ್ತಿ ಆಗ್ತದೆ. ಅಂಚ ಈ ಐನು ಇಷ್ಟು ಪಾಡಂದೆ ಲಗಡಿಗೆ ಎತ್ತದ ಮಾರಾಯ.
ಚೂರು ಅಡ್ಜಸ್ಟ್ ಮಾಡ್ಬಿಟ್ಟೆ.
ಇನಕ್ಕೆ ಎಂಕ್ ಶರ್ಟ್ ಬೋಡೇ ಬೋಡು. ಇನುಕುಲು ಎಂಚಿನ ಓಡಲ್ಲ ಅಂಪುಲೆ ಅವೇನೇ ಸರಿ ಅಂತಕೊಳ್ಳೆ, ಇದರ ಹೊಸತ್ ಎತ್ತುಕೊಳ್ಳೆ.
ಅಣ್ಣ, ಕ್ಷಮೆ ಇಪ್ಪಾಡ, ಚೂರು ಅಡ್ಜಸ್ಟ್ ಮಾಡ್ತದೆ, ಚೂರು ಕ್ಷಮೆ ಕೊಳ್ಳೆ ಎತ್ತನೆ ಎಂಕ್ ಜಾತ ಮಾಡ್ಪುನಲ್ಲ.
ಐಕ್ ಪೊಸತ್ತಿಗೂ 3000 ರೂಪಾಯಿ ಉಂಡು. ಎಂಕ್ ಶರ್ಟ್ ಬೋಡೆ, ಎಂಕ್ 3000 ರೂಪಾಯಿ ಕೊಳ್ಳೆ.
ಆತು, ದುಡ್ಡು ಇತ್ಯತಣ್ಣ ಏನು.
ದುಡ್ಡಿದ್ಯಾ? ಮತ್ತೆ ಖರೀದಿ ಬರೋಣ ಜಯ.
ಈ ಕಸ್ಟಮರ್ಲ ಬತ್ತಿರಿ, ಜಾಲ ದುಡ್ಡು ಚೂರೇ ಪುಣ.
ಏತುಂಡು?
ಸ್ವಲ್ಪ ಒಂಜಿ 1,500 ರೂಪಾಯಿ ಉಂಟಣ್ಣ ಆತೆ.
1,500 ಕೊಳಿ ಕೊಳಿ, ಆತಂಡ ಆತು. ಎಂಕ್ ಒಂಜಿ ಶರ್ಟ್ ಗೆತ್ತ ನೋಡಿ. ಇಂಚುಕೊಳ್ಳಿ ಇಂಚುಕೊಳ್ಳಿ.
ಅಣ್ಣ, ಸರಿ ಕೊಡ್ಪೆ.
ಹಾಂ, ಗೆದ್ಕೊಳ್ಳಿ, ಇಂಚುಕೊಳ್ಳಿ.
ಸರಿ.
ಜಿಂಗಿ ಚಿಕ್ಕಿ ಜಿಂಗಿ ಚಿಕ್ಕಿ ಜಿಂಗಿ ಚಿಕ್ಕಿ, ಆಹಾ, ಏನು ಹೊಸ ಗೆತ್ತನು ಪೋಪೆ. ಜಿಂಗಿ ಚಿಕ್ಕಿ ಜಿಂಗಿ ಚಿಕ್ಕಿ ಜಿಂಗಿ ಚಿಕ್ಕಿ.
ಜಾಗ ಅಲವಿಂದ ಬಾರಿ ಖುಷಿ ಟುಳ್ಳ.
ಅಂದಮ್ಮ. ಇನಿ ದೀಪಾವಳಿಗೆ ಬಂಪರ್ ಡ್ರಾನಮ್ಮ.
ಅಂದ?
ಗೊತ್ತಲ್ಲ ಇಂಕ್?
ಇದ್ದಿ ಓವಿಯ ಕೇರಳ ಲಾಟ್ರಿ ಮಿನಿ ಮಗಳ ಇಂಚ ಏತು ಕೋಟಿ ಸಿಕ್ಕಿದ್ಯಾ?
ಅತ್ತಪ್ಪ. ಕೇರಳ ಲಾಟ್ರಿ ಆತಮ್ಮ.
ಬಿತ್ತೆ?
ಲಾಟ್ರಿ ಗಿಟ್ರಿ ಜಾಲ ಇದ್ದಿ. ಇನಿ ಎಂಚಿನ ಗೊತ್ತುಂಡ?
ಜಾಯ್ತಾನು.
ಅಂಗಿಗೆ ಇಸ್ತ್ರಿ ಪಾಡ್ರೆ ಅಶೋಕಣ್ಣನ ಇಸ್ತ್ರಿ ಅಂಗಡಿ ಹೋತಿತ್ತೆ.
ಸರಿ.
ಆಯನ ಕರ್ಮ, ಇಸ್ತ್ರಿಗೆ ಬಿಸಿ ಅಂತೆ ಅಂಗಿದ ಮಿತ್ತಿಜೆ ರಾಮನಿಗೆ ಫೋನ್ ಪಾತ್ರ ಕುಳ್ಳಿಯೆ. ಎನ್ನ ಅಂಗಿ ಕರೆಂಚಿದು ಫೋನ್.
ಅಂದ?
ಹಾ, ಎಂಕ್ ಅಂಗಿ ಕೊಡತ ಏನ ಆಡ ಗಲಾಟೆ ಅಂತೆ. ಕಡೆಕ್ ಆಯನ ಕಿಶೆಗಿತ್ತ 1,500 ರೂಪಾಯಿಗೆ ತುಂಬತ್ತೆ. ಇನ್ ಗೊತ್ತು ನಮ್ಗೆ ವಿಷಯ, ಅಂಗಿಗೆ 300 ರೂಪಾಯಿ, ಆಡ 1,500 ತಂದೆ. ಎಂಕ ಐದು ಅಂಗಿ ಬರ್ಬೇಡಮ್ಮ, ಐದು ಅಂಗಿ ಬಂಪರತ.
ಲಾಭ ಜಾನೋ ಮಂತ ಮಗ ಆಂಡ
ಆಂಡ ಇಂಚಿನಮ್ಮ ಜಾಯ ಬೇಜಾರು ಪಾತ್ರ.
ಈ ಕಷ್ಟಪಡ್ತು ಕೆಲಸ ಅಂತದ ಲಾಭ ಆತಂಡ ಪಂಡದಿತ್ತಂಡ ಎಂಕ್ ಬಾರಿ ಖುಷಿ ಆತು. ಆಂಡ ಈ ಜಾಲ ಕೆಲಸ ಅಂಪಂತೆ ಅಶೋಕನ ಕಿಸೆಟಿತ್ತಿನ ದುಡ್ಡನ್ನು ಗೆತೊಂದು ಖುಷಿ ಪಟ್ಪುಣ ಸುರೂತ ತಪ್ಪು ಮಗ.
ಆತಮ್ಮ ಆ ಅನ್ನ ಎಂಕಿ ಅಂಗಿ
ಇಪ್ಪಡು ಬೆತ್ತಿ ಎರಡನೇ ವಿಷಯ ಜಾತ ಪಂಡ ಇನಿ ಎಂಕ್ಲೆಗ್ ಪೂರಾ ದೀಪಾವಳಿ ಪರ್ಬ ಲೆಕ್ಕ ಅಂಚನೆ ಅಶೋಕಲ ಇಲ್ಲಡ್ಲ ದೀಪಾವಳಿ ಪರ್ಬ ಇಪ್ಪತ ಅವೇನ್ ಸುಂಡ ಏಪಲ ಕಷ್ಟಪಡ್ದು ದುಡಿಮೆ ಮಂತೊಂದು ಒಂಜಿ ಚೂರು ದುಡ್ಡುದು ಉಳಿಪಾದಿಪ್ಪೆ ಪಾಪ.
ಅಂದು.
ಆಯ್ನ ಮಗೆ ಜಾಯ್ತಂಡ್ಲ ಕೊಂಡ್ರೆ ಪಣ್ತಿಪ್ಪೇತ ಅಂಚೆ ಇಪ್ಪುನಗ ಈ ದುಡ್ಡುನು ಆಯನ ಗಿಸೊಂದು ಪತ್ತೊಂದು ಬತ್ತಾತ ಈ ರೀತಿ ಕಂಡೊಂದು ಬತ್ತಿನಿಗೆ ಸಮ ಅತ್ತು ಮಗ. ಇತ್ತಿನ ಈ ದುಡ್ಡುನು ಪೋತು ಆಯಗ ಕೊಳ್ತು ಬರಡು.
ಅಮ್ಮ ಎಂತ ಅಂಗಿ?
ಅಂಗಿ ಬೆತ್ತಿಗೆ ತೊಂಕ.
ಸರಿಯಮ್ಮ, ಈ ಪಂಡಿ ಬೆತ್ತು ಮುಗಿ ಎರಡು ಪಾತ್ರೆ ಇದ್ದಿ.
ಸರಿ.
ಸರಿಯಾ ತಪ್ಪ ಏನು ಇತ್ತೇನೆ ಈ ದುಡ್ಡನ್ನು ಅಶೋಕಣ್ಣ ಕೊಡ್ತು ಬರ್ಪೆ. ಇಲ್ಲ ಬಾ ನಮ್ಮ ಒಟ್ಟು ಹೋತು ಆಯ್ತು ದೀಪಾವಳಿದ ಶುಭಾಶಯ ಪಡೆದು ಬರ್ಕ.
ಸರಿ.
ಅವನ ಬಲ ಪೋಯ್.
ಪೋಯ್, ಪೋಯ್.
ಅಶೋಕಣ್ಣ, ಅಶೋಕಣ್ಣ, ಒಳ್ಳರಿಯೇ ಹೊರಬಲಿ ಹೊರಬಲಿ.
ಬತ್ತೆ ಬತ್ತೆ ಬತ್ತೆ.
ಅಶೋಕ, ಅರವಿಂದ ಮೂಳ್ಸೂರು. ಇನಿ ಅಶೋಕನ ಕೈಟ್ ಅರವಿಂದ ಶರ್ಟ್ ಆಕಸ್ಮಿಕವಾದ ಪೊತ್ತುದು ಪೋತು. ಅಂಚ ಪಂಡದ ಎನ್ನ ಮಗೆ ಅರವಿಂದ ಇನಟ 1,500 ಬಗ್ಗೆ ತೊಂದು ಬತ್ತೇತ ಎಂಕುಂದು ಇಷ್ಟ ಆಪುರಿ. ಅಂಚ ಆಯಡ ಪಂಡತ್ ಈ ದುಡ್ಡು ಇಂಕ್ ವಾಪಸ್ ಕೊಳ್ಳೇರ ಬತ್ತ. ಈ ದುಡ್ಡನ್ನು ವಾಪಸ್ ಗೆತೊಂಡ್ಲ ಅಶೋಕ. ಇನ್ನು ಇನ್ನ ಇಲ್ಲಡ್ಲ ದೀಪಾವಳಿದ ಪರ್ಬ ಉಂಡತ. ಇನ್ನ ಇಲ್ಲಡ್ಲ ಇಲ್ಲದ ಕುಳೆ ಒಟ್ಟಿಗೆ ಸೆಲೆಬ್ರೇಷನ್ ಅನ್ಪುಣ ಬೋತಿಯ ದುಡ್ಡು ಕೊಡ್ತೀಯ ಐಕೆ. ನಮ್ಮ ದೀಪಾವಳಿ ಪಂಡ ಎಂಚ ಪಂಡ ಮಾಂತೆಲ್ಲ ಇಲ್ಲಾಡು ದೀಪ ಬಳವಡ ಹೊರತು ಕತ್ತಲ ಆವರಿಸವರೆ ಆವ. ಇನ್ನ ಕಷ್ಟದ ದುಡ್ಡನ್ನು ಗೆತೊಂದು ಇನ್ನ ಇಲ್ದ ಕತ್ತಲೆ ಮಂತೊಂದು ಎಂಕುಲು ಸಂಭ್ರಮಿಸಲಿಕ್ಕೆ ಅರ್ಥನೇ ಇದ್ದಿ. ಬೆತ್ತೊಂಜಿ ಮುಖ್ಯವಾದ ವಿಷಯ ಪಂಡ ಎಂಕುಲು ಶಿವಳ್ಳಿ ಬ್ರಾಹ್ಮಣರು ಈಲ ಶಿವಳ್ಳಿ ಅತ್ತ. ನಮ್ಮ ಶಿವಳ್ಳಿ ಬ್ರಾಹ್ಮಣರು ಒರೇ ಗೊರೇ ಒಂಜಿಲ್ಲಕ ಬೆತ್ತೊಂಜಿಲ್ಲಾಗ ಹೆಲ್ಪ್ಗ ಬೆತ್ತ ಕಷ್ಟಗ ಆವಡ ಅತ್ತಂತೆ ಒರಿಯತ್ತವರ ಕುಡಂಜಿ ಫ್ಯಾಮಿಲಿಗೆ ಬೇಜಾರಂಪೆರ ಬಲ್ಲಿ. ಬ್ರಾಹ್ಮಣರು ಭೋಜನ ಪ್ರಿಯ ಪಂಡಿತ ಮಕ್ಕರ್ ಮಾಂಪುಣೆಗುಲ ಬ್ರಾಹ್ಮಣರು ಬಹುಜನ ಪ್ರಿಯರು ಪಂಡದು ಸಾಧಿಸಾದು ಸೋಜಾವು. ನಮ ನಮನೆ ಗಲಾಟೆ ಮಾಂತೊಂದಿತ್ತಂಡ ಮೂಜಿನೆ ದಾಯಿಗೆ ಪರಿಸ್ಥಿತಿನ ಲಾಭನ ಉಪಯೋಗಿಸಾಪೆ. ನಮ್ಮ ನಮ್ಮೊಳಗೆ ಒಗ್ಗಟ್ಟಿದ್ಯಾಂಡ ನಮ್ಮ ಪೂರ ಬೀದಿ ಪಾಲಾಪ. ಇತ್ಯದ ಸಮೀಕ್ಷೆನೆ ನೆಕ್ ಒಂಜಿ ಎಡ್ಡೆ ಉದಾಹರಣೆ. ಬ್ರಾಹ್ಮಣ ಕುರುಬ ಬ್ರಾಹ್ಮಣ ಕ್ರಿಶ್ಚಿಯನ್ ಪಂಟ್ ಸುಮಾರು ಪಂಗಡ ಮಾಂತೊಂತು ನಮ್ಮ ಪಂಗಡನು ಪುಡಿ ಪುಡಿ ಮಂತೊಂದುಳ್ಳೇರು. ಇಂಚನೆ ನಮ್ಮ ಗಲಾಟೆನೆ ಮುಂದಿರ್ಸ ಒಂದು ಪೋಂಡ ಶಿವಳ್ಳಿ ಬ್ರಾಹ್ಮಣರು ಚರಿತ್ರೆಡ್ ಮಾತ್ರ ಸಿಕ್ವೆರಾತೆ. ಐತಾವರ ಈ ದೀಪಾವಳಿದ ದಿನ ನಮ್ಮ ಪೂರ ಸೇರ್ತು ಮಾತೆರ್ಲ ಪ್ರತಿಜ್ಞೆ ಮಾಂಪುಗ. ನಾವು ಶಿವಳ್ಳಿ ಬಾಂಧವರು ಪೂರ ಒರಿಯನ ಕಷ್ಟಗೋರಿ ಸಹಾಯ ಮಲ್ತೊಂದು ಒಣ ಪ್ರತಿಷ್ಠೆ ಅಹಂಕಾರನು ಬಲಿಯೇಂದ್ರ ದಾನಿಯೇ ಬಲಿ ಕೊಡ್ತು ದೀಪಾವಳಿಯ ಈ ಸಂಭ್ರಮಡು ಪ್ರೀತಿಯ ಬೆಳಕೆ ದಾರಿದೀಪ ಆವಡು. ನಂಬಿಕೆಯೇ ಬೆತ್ ವಿಶ್ವಾಸನೇ ನಮ್ಮ ಮೂಲ ಮಂತ್ರ ಆವಡು. ನಮ್ಮ ಶಿವಳ್ಳಿ ಏಪಗಲ ಒಟ್ಟುಗೆ ಪ್ರೀತಿಡೆ ಇಪ್ಪುಗ, ಪ್ರೀತಿಡೆ ಒಗ್ಗಟ್ಟಾಕ.
ಆವಮ್ಮ, ಇಂಕ್ಲು ಪಂಡ್ಲಕನೇ ಆವು.
ಸರಿ ಅಮ್ಮ, ಸರಿ ಸರಿ. ಇಂಕ್ಲು ಪಂಡ್ಲಕನೇ ಎಂಕ್ ಪೂರ ಒಟ್ಟಿಗೆ ಇಪ್ಪುಗ.
ಮಂತೆರೆಗ್ಲ ದೀಪಾವಳಿದ ಶುಭಾಶಯಗಳು. ಅಮ್ಮ, ಎಂಕ್ಲೆ ಒಂಜಿ ಆಶೀರ್ವಾದ ಮಲ್ಪುಲೆ.
ಎಂಕ್ಲೆ ಒಂಜಿ ಆಶೀರ್ವಾದ ಮಲ್ಪುಲೆ.
ಸರಿ.
ಧನ್ಯವಾದ.
ಬಾರಿ ಪೊರ್ಲುಡು ಕಿರುನಾಟಕ ಅಂತ ಅಶೋಕಣ್ಣ ಬೆತ್ತ ತಂಡಕ್ಕೂ ಧನ್ಯವಾದಗಳು. ಮಕ್ಕಳಿಗೊಂಜಿ ಕಿರು ಕಾಣಿಕೆಯನ್ನು ಉದಯಶಂಕರನ್ನ ಕೊರಡಂತ ಕೇಳಂತುಳ್ಳು.